ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನು. Shree Guru Raghavendra ಸ್ವಾಮಿ ಎಲ್ಲರಿಗೂ ಒಳ್ಳೆಯದನ್ನು ಮಾಡಪ್ಪ ತಂದೆ. ಫಸ್ಟ್ ಉದ್ದಿನಬೇಳೆ 1 ಟೀ ಸ್ಪೂನ್ ಸಾಕಷ್ಟೆ. ಓಕೆ, ಇನ್ನು ಸ್ವಲ್ಪ ಹೊಂಬಣ್ಣ ಬಂದರೆ ಸಾಕಷ್ಟೆ. ಹಾಗೂ ನೆಕ್ಸ್ಟ್ ಇವಾಗ ಕಡಲೆಬೇಳೆ ಹಾಕ್ತೀನಿ. ಓಕೆ, ಕಡಲೆಬೇಳೆ ಸ್ವಲ್ಪ ಹೊಂಬಣ್ಣ ಬರಲಿ. ಹೊಂಬಣ್ಣ ಬಂದಮೇಲೆ ತಗೊಂಡು. ಓಕೆ, ನೆಕ್ಸ್ಟ್ ಇವಾಗ ಇದನ್ನು ಮಿಕ್ಸಿ ಬೌಲಿಗೆ ಹಾಕ್ಕೊತೀನಿ. ಇವಾಗ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಬಾಡಿಸ್ಕೊತೀನಿ. ಓಕೆ, ಈರುಳ್ಳಿ ನೀರಿನ ಅಂಶ ಹೋಗೋವರೆಗೂ ಬಾಡಿಸ್ಕೊಬೇಕು. ಸ್ವಲ್ಪ ಎಣ್ಣೆಯನ್ನು ಹಾಕ್ಕೋಬೋದು, ಏನು ತೊಂದರೆ ಇಲ್ಲ. ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಒಂದು ಹಾಕ್ಕೊಂಡ್ರೆ ಸಾಕಷ್ಟೇ. ಟೊಮೊಟೊ ಸ್ವಲ್ಪ ಎಣ್ಣೆ ಹಾಕಿ ಬಾಡಿಸ್ಕೊಬೇಕು ಇದನ್ನು. ಓಕೆ, ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಟೊಮೊಟೊ ಬಾಡಿಸ್ಕೊಂಡು ಎಣ್ಣೆ ಹಾಕಿ ಅಲ್ಲ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಬ್ಯಾಡಗಿ ಮೆಣಸಿನ್ಕಾಯಿನ ಚೆನ್ನಾಗಿ ಬಾಡಿಸ್ಕೊಂಡು ಇದನ್ನು ಚೆನ್ನಾಗಿ ಬಾಡಿಸ್ಕೊಂಡು ನೆಕ್ಸ್ಟ್ ಓಕೆ, ಇದು ಚೆನ್ನಾಗಿ ಅಷ್ಟು. ಇವಾಗ ಒಂದು ಮಿಕ್ಸಿ ಬಟ್ಲ ತೊಗೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ಈರುಳ್ಳಿ ಫ್ರೈ ಮಾಡಿಟ್ಟಿದೆಲ್ಲ, ಈರುಳ್ಳಿ ಫ್ರೈ ಮಾಡಿಟ್ಟಿದ್ದು ಹಾಕ್ಕೊಂಡು ನೆಕ್ಸ್ಟ್ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಳೋದು. ಓಕೆ, ಹಾಗೆ ಟೊಮೊಟೊ ಇದೆಲ್ಲ ಟೊಮೊಟೊ ಹಾಕೊಂಡು ನೆಕ್ಸ್ಟ್ ಓಕೆ, ಇವಾಗ ಮಿಕ್ಸ್ ಮಾಡಿ ಇವಾಗ ರುಬ್ಬೇಕಿದೆ. ಜಾಸ್ತಿ ಅನ್ಸ ಸ್ವಲ್ಪ ಸ್ವಲ್ಪ ಹುಣ್ಸೆಹಣ್ಣು ಹಾಕ್ಕೊತೀನಿ. ಸ್ವಲ್ಪ ಹುಣ್ಸೆಹಣ್ಣು ಹಾಕ್ಕೊಂಡು ಸ್ವಲ್ಪ ಬೆಲ್ಲ ಹಾಕ್ಕೋಬೇಕು. ಓಕೆ, ಸ್ವಲ್ಪ ಹುಣ್ಸೆಹಣ್ಣು ಸ್ವಲ್ಪ ಬೆಲ್ಲ ಹಾಕ್ಕೊಂಡ್ರೆ ಸ್ವಲ್ಪ ಖಾರ ಕಡಿಮೆ ಅನಿಸ್ತೈತಿ. ಚಟ್ನಿ ರೆಡಿ ಇದೆ. ಇದಕ್ಕೆ ಒಗ್ಗರಣೆ ಬೇಕಂದರೆ ಕೊಡ್ಬೋದು. ದೋಸೆಗೂ ಬರುತ್ತೆ ಹಾಗೂ ಚಪಾತಿಗೂ ಬರುತ್ತೆ. ಬಿಸಿ ಅನ್ನ ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ಈ ರೆಡ್ ಕಲರ್ ಚಟ್ನಿ ಹಾಕ್ಕೊಂಡ್ರೆ ವಾವ್, ಸೂಪರಾಗಿರುತ್ತೆ. ಓಕೆ, ಒಗ್ಗರಣೆನೂ ಕೊಡ್ಬೋದು. ನಾನು ಒಗ್ಗರಣೆನೂ ಹಾಕ್ಬೋದು, ನಾನು ಹಾಕಿ.